ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯ ವಾರ್ಡ್ ನಂಬರ್ ಹದಿನೇಳು. ವಾರ್ಡ್ ನಂಬರ್ ಹದಿನೇಳು ಅಂದ್ರೆ ನಮ್ಮ ಪಟ್ಟಣ ಪಂಚಾಯಿತಿಯಲ್ಲಿ ಟೋಟಲ್ ಆಗಿರೋದು ಹದಿನೇಳು ವಾರ್ಡ್ಗಳು, ಅದರಲ್ಲಿ ಇದು ಹದಿನೇಳನೇ ವಾರ್ಡ್. ದಿನಾಂಕ ಯಾವತ್ತು? ಓಟ್ ಹಾಕೋ ದಿನಾಂಕ ಯಾವತ್ತು? ಹದಿನೇಳು. ಜ್ಞಾಪಕ ಇದೆ ಹದಿನೇಳನೇ ತಾರೀಕು ಅಂತ. ನಿಮಗೆ ಕ್ಯಾಂಡಿಡೇಟ್ ಆದ್ಮೇಲೆ ಜ್ಞಾಪಕ ಇರ್ಲೇಬೇಕು. ಏನ್ ವೆಂಕಟೇಶಣ್ಣ ಜ್ಞಾಪಕ ಇದೆಯಲ್ಲ? ಹದಿನೇಳನೇ ತಾರೀಕು, ಹದಿನೇಳನೇ ತಾರೀಕು ವಾರ್ಡ್ ನಂಬರ್ ಹದಿನೇಳು. ಎರಡು ನೋಡಿ ಈಕ್ವಲ್ ಹೆಂಗ್ ಬಂದಿದೆ. ಜೊತೆ ನಾಲ್ಕು ನಂಬರ್ ಒಂದು ಏಳು ಒಂದು ಏಳು, ನಾಲ್ಕು ಈ ಕಡೆ ಎರಡು ಇತ್ತು, ಆ ಕಡೆ ಎರಡು ಇತ್ತು, ಎಷ್ಟು ಜೋಡಿಯಾಗಿತ್ತು ಬಂಡಿ ಹೋಗ್ತದೆ, ಹೆಂಗಿರ್ತದೆ ನೋಡಿ. ಆ ತರ ಇದೆ ಇವತ್ತು ಈ ಕಲೆ. ಇವರೆಲ್ಲ ನಮ್ಮ ತಾಯಿಂದ್ರು ಕೂತಿರೋದೆಲ್ಲ ನೋಡಿದ್ರೆ ಆ ತರ ಕಲೆ ಇದೆ ನಮಗೆ, ಏನು ಸಮಸ್ಯೆ ಇಲ್ಲ. ಇವತ್ತು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಚುನಾವಣೆ ಪ್ರಚಾರಕ್ಕಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಹಿರಿಯರು, ನಮ್ಮ ಮಾರ್ಗದರ್ಶಕರು, ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯನ್ನ ಇಡೀ ಕರ್ನಾಟಕದಲ್ಲೇ ಮಾದರಿ ಪಟ್ಟಣ ಪಂಚಾಯಿತಿಯಾಗಿ ಮಾಡಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ಇವತ್ತು ನಮ್ಮ ಜೊತೆ ಕೂತಿದ್ದ ನಮ್ಮ ಸುದರ್ಶನ್ ಸಾಹೇಬರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಮರಕ್ಕಿತ್ತು ಮರದ ದೊಡ್ಡದಿರುತ್ತೆ, ಬಿಲ್ಡಿಂಗ್ ಇತ್ತು ಬಿಲ್ಡಿಂಗ್ ದೊಡ್ಡ ದೊಡ್ಡದಿರುತ್ತೆ, ಬುದ್ಧಿವಂತರಿಗಿತ್ತು ಬುದ್ಧಿವಂತರು ದೊಡ್ಡವರು ಇರ್ತಾರೆ. ಆದ್ರೆ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಸುದರ್ಶನ್ ಸಾಹೇಬರು ಅವರು ಇವತ್ತು ಯಾವುದೇ ಅಧಿಕಾರ ಇಲ್ಲದೇ ಇದ್ರು ಎಲ್ಲ ಅಧಿಕಾರವನ್ನು ಅವರ ಕೈಯಲ್ಲಿ ನಡೆಸುವಷ್ಟು ಶಕ್ತಿ ಅವರಲ್ಲಿದೆ. ಇವತ್ತು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯನ್ನ ಒಂದೊಳ್ಳೆ ಮಾದರಿ ಪಟ್ಟಣ ಪಂಚಾಯಿತಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಆಚೆ ತಗೊಬೇಕು ಅನ್ನೋ ಉದ್ದೇಶದಿಂದ ಅವರಿಗೆ ನಾನು ಇನ್ನೂ ಒಂದು ಸರಿ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನನ್ ಕೆಲಸ ಆಯ್ತಾ, ನಂದಾಯ್ತಾ, ನಾನು ಹೊರಟೆ ಅನ್ನೋ ಅಂತಿರ್ತಾರೆ ಎಲ್ಲರೂ ಇವತ್ತೆಲ್ಲ. ಇವಾಗ ನಮ್ಮ ಸುದರ್ಶನ್ ಸಾಹೇಬ್ರಂಗಿಲ್ಲ, ನನ್ನ ಕೆಲಸ ಆದ್ಮೇಲೂ ಈ ಊರು ನಂದೇ, ಇಲ್ಲಿರೋ ಜನ ನನ್ನವ್ರೆ, ಅವ್ರ ಕೆಲಸ ಮಾಡ್ಬೇಕು ಉದ್ದೇಶ ಅವ್ರು ಇಟ್ಕೊಂಡು ಇವತ್ತು ಇವತ್ತು ಒಂದು ತಿಂಗಳು ಒಂದೂವರೆ ತಿಂಗಳಿಂದ ನಮ್ಮ ಜೊತೆ ಎಲ್ಲ ಓಡಾಡ್ಕೊಂಡಿದ್ದಾರೆ. ಹೈಯೆಸ್ಟ್ ಜವಾಬ್ದಾರಿ ತಗೊಂಡಿರೋದು ಅವರೇ ನಮಗಿಂತೂ. ಅವ್ರಿಗೆ ನಾನು ಧನ್ಯವಾದಗಳು ತಿಳಿಸ್ತೀನಿ. ಅದೇ ರೀತಿ ನಮ್ಮ ಎಂ ಎಲ್ ಸಿ ಅಂತ ಅನಿಲ್ ಅಣ್ಣವರು ಬೆಳಗ್ಗೆ ಯಾರಿಗೋ ಹೇಳ್ತಾ ಇದ್ದೆ, ನಡೀತ್ ಗಂಗಮ್ ಕಣ್ಣಂತ ಊರ್ಲ ಉಂಡು ಎನ್ಕೋತ್ ಹೋಯ್ತಿತ್ತು, ಜ್ಞಾಪಕ ಇದೆ ಮಂಗೆ ಎಲ್ಲ ಹೇಳ್ತಾ ಇದ್ರು ದೊಡ್ಡವರು. ಹಂಗೆ ಎಲ್ಲಾ ರಾಜಕಾರಣಿಗಳಿಗೂ ನಮ್ಮ ಅನಿಲ್ ಅಣ್ಣನ ಮೇಲೆ ಕಣ್ಣು. ಆದ್ರೂ ಯಾರು ಏನು ನಿಮ್ಮನ್ನ ಮಾಡಕ್ಕಾಗಲ್ಲ ಬಿಡೋಣ. ನಿಮ್ಮ ಐಡಿಯಾ, ನಿಮ್ ಟ್ಯಾಲೆಂಟ್, ನಿಮ್ ಇದು, ನಿಮ್ಮ ರಾಜಕಾರಣ ಸರ್.
ಯಾರು ಬೆಳವಣಿಗೆ ಆಗ್ತಾ ಇರ್ತಾರೆ, ಅವ್ರ ಬಗ್ಗೆ ಸಹಜ ಇದು.
ಸರ್, ಸಹಜವಾಗಿ
ಅದೇ ಅದೇ ಅದನ್ನ ಫೇಸ್ ಮಾಡೋ ಶಕ್ತಿ ಭಗವಂತ ಅವ್ರಿಗೆ ಕೊಟ್ಟಿದ್ದಾನೆ.
ಹೆಂಗೆ ಸರ್, ಇವಾಗ ರೋಡಲ್ಲಿ ಹೋಗ್ತಾ ಇರ್ತೀವಿ ಸರ್. ಮೊದಲು ನಾವು ಹುಡುಗರಾಗಿದ್ದಾಗ ರೋಡಲ್ಲಿ ಹೋಗ್ತಾ ಇರ್ಬೇಕಂದ್ರೆ ಬೇರೆ ಯಾರ್ದು ಮಾವಿನ ತಪ್ಪಲ್ಲ, ನಮ್ಮ ಅಜ್ಜಿಯವ್ರದ್ದೇ ಸ್ವಂತ ನಮ್ಮ ಅಜ್ಜಿಯವ್ರದ್ದೇ ಮಾವಿನ ತಪ್ಪು. ಈ ಕಾಂಪು ಇದು ಬೇಲಿಗೆ ಆಚೆ ಬಂದಿರ್ತಲ್ಲ, ಕಲ್ಲು ಎತ್ಕೊಂಡು ಹಾಕೋದು ಮಾವಿನಕಾಯಿಗೆ. ಏನ್ ಒಳಗಡೆ ಹೋಗಿ ಕಿತ್ಕೊಂಡು ನಮ್ಮನ್ನೇನು ಮಾತಾಡೋದಿಲ್ಲ. ಯಾರು ಮಾತಾಡ್ತಾರೆ? ನಮ್ಮ ಅಜ್ಜಿಯವ್ರ ತಪ್ಪು, ನಮ್ಮ ಸ್ವಂತ ನಮ್ಮ ಅಜ್ಜಿ, ನಮ್ಮ ನಮ್ಮ ತಂದೆ ಅವ್ರ ತಾಯಿದು, ನಮ್ಮ ಅಜ್ಜಿದು, ಯಾರು ಏನು ಮಾತಾಡಲ್ಲ. ಕಲ್ಲು ಹಾಕೇ ಹಾಕ್ತೀವಿ. ನಾನೇ ನಮ್ಮ ತೋಟಕ್ಕೆ ನಾನು ಕಲ್ಲು ಹಾಕಿದ್ದೀನಿ ಅಂತ ಹೇಳಿದ್ರೆ ಇನ್ನು ನಿಮ್ಮ ಮೇಲೆ ಎಷ್ಟು ಜನ ಕಲ್ಲು ಹಾಕ್ತಾರೆ. ಅಲ್ಲೇನೋ ಒಂದು ಮಾವಿನಕಾಯಿ ಇದೆ, ಇಲ್ಲ ಒಂದು ದಾಲಂಬರಿ ಇದೆ, ಒಂದು ಚೇಪಕಾಯಿ ಇದೆ ಅಂದ್ರೆ ಕಲ್ಲು ಹಾಕೋದು. ಸುಮ್ ಸುಮ್ನೆ ಏನಾದ್ರು ಮರ ಕಲ್ಲು ಹಾಕ್ತಾರಣ? ಹಂಗೆ ಬೆಳಗ್ಗೆ ಹೇಳ್ದೆ ನಾನು, ಯಾಕೋ ಹಿಂಗೆ ಎಲ್ಲ ಮಾತಾಡ್ತಾ ಇದ್ದೀನಿ ಅಂತ ಇದ್ರು ಅಂತ ಹೇಳ್ದೆ. ಅನಿಲ್ ಅನ್ನೋರು ಇದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮ ನಾಗ್ನಾಲ್ ಸೋಮಣ್ಣ ಅವ್ರ ಹೆಂಗೆ ಅಂದ್ರೆ, ಇಷ್ಟು ಮಗು ನೋಡಿದ್ರು, ಇಷ್ಟು ದೊಡ್ಡವ್ರು ನೋಡಿದ್ರು, ಅವ್ರಿಗಿಂತ ವಯಸ್ಸಲ್ಲಿ ದೊಡ್ಡವ್ರು ನೋಡಿದ್ರು ಅವರೆಲ್ಲ ಪರಿಚಯಸ್ಥರೇ.
ನಾವೆಲ್ಲ ಹನ್ನೊಂದು ಹನ್ನೊಂದು ಕಾಲಕ್ಕೆ ಮಲಗಿದ್ರೆ ಅವ್ರು ಒಂದ್ ಗಂಟೆ ತನಕ ಯಾರಿಗೂ ನಿದ್ದೆ ಮಾಡಕ್ ಬಿಡದೆ.
ಆಪರೇಷನ್ಸ್. ಹಂಗೆ ನಮ್ಮ ಸೋಮಣ್ಣ ಅವರು ಈ ಭಾಗದಲ್ಲಿ ಎಲ್ಲರಿಗೂ ಚಿರಪರಿಚಿತರು. ಬೈರೇಗೌಡರ ಕಾಲದಿಂದ, ಶ್ರೀನಿವಾಸ್ ಗೌಡ್ರ ಶ್ರೀನಿವಾಸ್ ಗೌಡ್ರಿಂದ, ಕೃಷ್ಣ ಬೈರೇಗೌಡರಿಂದ ನಮ್ಮನ್ನು ಕರ್ಕೊಂಡು ಎಲ್ಲಾ ಊರುಗಳಿಗೂ ಕರ್ಕೊಂಡು ಹೋಗಿರೋದು. ಅವ್ರ ಹೆಂಗೆ ಅಂದ್ರೆ, ಬೈರೇಗೌಡರನ್ನ ಕರ್ಕೊಂಡು ಊರುಗಳಿಗೆ ಹೋಗಿದ್ದಾರೆ ಅವ್ರ ಜೊತೆನಲ್ಲಿ, ಕೃಷ್ಣ ಬೈರೇಗೌಡರನ್ನ ಕರ್ಕೊಂಡು ಹೋಗಿದ್ದಾರೆ, ಶ್ರೀನಿವಾಸ್ ಗೌಡ್ರನ್ನ ಕರ್ಕೊಂಡು ಹೋಗಿದ್ದಾರೆ, ಇವಾಗ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ ಅವರು ಎಲ್ಲಾ ಊರುಗಳಿಗೂ. ಆ ತರ ಪರಿಚಯಸ್ಥರು ನಿಮ್ಮೆಲ್ಲರಿಗೂ, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಚುನಾವಣೆ ಅಂತ ಡೇಟ್ ಫಿಕ್ಸ್ ಆದಾಗಿಂದ ಇವತ್ತವರೆಗೂ ನಿರಂತರವಾಗಿ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ಏನು ಗೌರವ ಇದೆ, ಅವ್ರ ಜವಾಬ್ದಾರಿ ಏನಿದೆಯೋ ನೂರಕ್ಕೂ ನೂರು ಭಾಗ ಜವಾಬ್ದಾರಿಯನ್ನ ನಿಭಾಯಿಸಿಕೊಂಡು ಎಲ್ಲರನ್ನು ಜೊತೆಯಲ್ಲಿ ಕರ್ಕೊಂಡು ಎಲ್ಲರಿಗೂ ಬಂದಿದ್ದಾರೆ. ಯಾಕಂದ್ರೆ ಇದು ಲಾಸ್ಟ್ ಸಭೆ ಇವತ್ತಿರೋದ್ರಿಂದ ನಾನು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ, ಇಲ್ಲ ನನ್ನ ವೇದಿಕೆ ಯಾರ್ಯಾರು ಎಲ್ಲ ದೊಡ್ಡವರು ಅಂತ ಹೇಳ್ಬಿಡ್ತಾ ಇದ್ದೆ ಅಷ್ಟೇ. ಅದಕ್ಕೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ಎಲ್ಲ ಕಾಂಗ್ರೆಸ್ ಕುಟುಂಬದ ಪರವಾಗಿ, ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯ ಮತದಾರರ ಪರವಾಗಿ, ನನ್ನ ಪರವಾಗಿ, ಅನಿಲಣ್ಣನ ಪರವಾಗಿ, ನಾನು ಸುದರ್ಶನ್ ಸಾಹೇಬರ ಪರವಾಗಿ, ಸೋಮಣ್ಣನವರ ಪರವಾಗಿ, ಹದಿನೇಳು ಜನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ನಿಮ್ಮ ಹೃದಯಪೂರ್ವಕ ನಿಮ್ಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ನಿಮ್ಮ ಮಕ್ಕಳಾಗಿ ನಾವೆಲ್ಲ. ಅದೇ ಇವತ್ತು ಇಲ್ಲಿ ನಮಗೆ ವೆಂಕಟೇಶಣ್ಣ ಅವರು ಮೊದಲಿಂದ ಎಲೆಕ್ಷನ್ ಟೈಮಲ್ಲಿ ರಾತ್ರಿ ನಮ್ಗೆ ಊಟ ಹಾಕಿದ್ರು ಮನೆಯಲ್ಲಿ. ಏನಣ್ಣ, ನಮ್ಮ ಎಲೆಕ್ಷನ್ ಟೈಮಲ್ಲಿ ಊಟ ಹಾಕಿದ್ರು. ಅವ್ರ ಜವಾಬ್ದಾರಿನೂ, ಯಾಕಂದ್ರೆ ಅವ್ರ ಮಕ್ಕಳ ತರ ನಾವೆಲ್ಲ. ಆದ್ರಿಂದ ನನ್ನ ಮಕ್ಕಳಪ್ಪ ಇರಂತಲ್ಲ ರಾತ್ರಿ ಮನೆ ಕರೆದು ಅಕ್ಕ ಅವರು ಅಣ್ಣ ಅವ್ರು ನಮ್ಗೆ ಊಟ ಹಾಕಿ ಅವತ್ತು ನಮ್ಮನ್ನ ಅವತ್ತು ಚುನಾವಣೆಯಲ್ಲೆಲ್ಲ ನಮ್ಮ ಜೊತೆಯಲ್ಲಿ ಕರ್ಕೊಂಡು ನಮ್ಮ ಕಷ್ಟ ಸುಖಗಳು ಎಲ್ಲವನ್ನು ನೋಡಿದರೆ, ಇನ್ನ ಎಲ್ಲರೂ ಹಿರಿಯರು, ನಮ್ಮ ಮಂಜಣ್ಣವರು ಎಲ್ಲರೂ ಇದ್ದಾರೆ, ಎಲ್ಲ ಹಿರಿಯರು ಎಲ್ಲರೂ ಇದ್ದಾರೆ ಸರ್. ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸರ್, ಎಲ್ಲರಿಗೂ ಧನ್ಯವಾದಗಳು. ಎಲ್ಲ ಮುಖ್ಯವಾಗಿ ಇವತ್ತಿಲ್ಲಿ ಬಂದಿರುವಂತ ವೇದಿಕೆ ಎಲ್ರಿಗೂ ಗೊತ್ತೇ ಇದೆ, ಆದ್ರೂ ನಾವು ಹೇಳ್ಬೇಕಾಗ್ತದೆ. ವಾರ್ಡ್ ನಂಬರ್ ಹದಿನೇಳರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತ ಎಂ ಶಶಿಕಲಾ. ಅಮ್ಮ ಎಲ್ಲರಿಗೂ ನಮಸ್ಕಾರ, ಆಶೀರ್ವಾದ ಕೇಳು. ಎಲ್ಲರೂ ನೋಡ, ಅವರೆಲ್ಲ ನೀವು ಕೌನ್ಸಿಲರ್ ಆಗ್ಬೇಕು ಅಂತ ಬಂದಿದ್ದೀರಾ, ಆದ್ರೆ ಕೌನ್ಸಿಲರ್ಗಿಂತ ಮುಖ್ಯವಾಗಿ ಸೇವಕರಾಗ್ಬೇಕು. ನೀವು ಸೇವಕರಾಗ್ಬೇಕು, ಈ ಜನಕ್ಕೆಲ್ಲ ಸೇವಕರಾಗ್ಬೇಕು. ಯಾವತ್ತು ನಾವು ಸೇವಕರಾಗ್ತೀವೋ ಆವತ್ತು ಮುಂದಿನ ದಿನಗಳಲ್ಲಿ ಗೌರವ ಇರುತ್ತೆ. ನಾನು ಮುಳಬಾಗಿಲಲ್ಲಿ ಜನಕ್ಕೆ ಸೇವಕನಾಗಿದ್ದೆ, ಅಲ್ಲಿ ಸೇವಕನಾಗಿದ್ದೆ. ಕೋಲಾರ ಜನ ನನ್ನ ಗೌರವಿಸಿ ಗೆಲ್ಲಿಸಿದ್ದಾರೆ. ನ್ಯಾಯ ಮಾಡ್ತೀನಿ, ನ್ಯಾಯ ಮಾಡ್ತಾ ಇದ್ದೀನಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ಆ ರೀತಿ ನೀವು ಸೇವಕರಾಗಿ ಕೆಲಸ ಮಾಡ್ಬೇಕು ಅನ್ನೋದು ನಮ್ಮ ಉದ್ದೇಶ. ನಾವೆಲ್ಲ ನಿಮ್ ಜೊತೆಗಿದ್ದೀವಿ, ನಮ್ಮ ಅಣ್ಣ ತಮ್ಮಂದ್ರೆಲ್ಲ ಜೊತೆಗಿದ್ದಾರೆ, ನಾವು ಒಳ್ಳೆ ಕೆಲಸ ಮಾಡ್ತೀವಿ. ಎಲ್ಲರಿಗೂ ನೀವು ಆಶ್ವಾಸನೆ ಕೊಡಿ, ಈ ವಾರ್ಡಿನ ಡೆವಲಪ್ಮೆಂಟ್ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ನಿಮ್ ಜೊತೆಗೆ ಕೆಲಸ ಮಾಡುವಂತ ನಾನು, ಅನಿಲ್ ಅಣ್ಣವರು, ನಜೀರ್ ಅಣ್ಣವರು, ಕೃಷ್ಣ ಬೈರೇಗೌಡರು, ಸುರೇಶ್ ಅಣ್ಣವರು, ಸುದರ್ಶನ್ ಸರ್, ನಾವೆಲ್ಲರೂ ನಿಮ್ ಜೊತೆಗಿರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಹದಿನೇಳನೇ ತಾರೀಕು ಚುನಾವಣೆ, ಬೆಳಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಅಲ್ಲ ರಮೇಶಣ್ಣ, ಕರೆಕ್ಟಾ? ಬೆಳಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಚುನಾವಣೆ ಮತದಾನ ನಡೀತದೆ. ಹದಿನೇಳನೇ ತಾರೀಕು ನಿಮ್ಮ ವಾರ್ಡ್ ನಂಬರು ಹದಿನೇಳು, ನಿಮ್ಮ ವಾರ್ಡ್ ನಂಬರು ಹದಿನೇಳು, ನೀವು ಡೇಟು ಒಂದೇ ವಾರ್ಡು ಒಂದೇ ಮತದಾನವನ್ನು ಮಾಡ್ತೀರಾ. ನಮ್ಮ ಅಭ್ಯರ್ಥಿಯಾದಂತ ಎಂ ಶಶಿಕಲಾ ಹಸ್ತದ ಗುರುತು, ಎಂ ಶಶಿಕಲಾ ಹಸ್ತದ ಗುರುತು, ಹಸ್ತದ ಗುರುತು ಸೀರಿಯಲ್ ನಂಬರ್ ಎರಡು, ಎರಡನೇ ಸೀರಿಯಲ್ ನಂಬರ್ ಅಲ್ಲಿ ಹಸ್ತದ ಗುರುತಿರುತ್ತೆ. ಅದಕ್ಕೆ ನಿಮ್ಮೆಲ್ಲರ ಅಮೂಲ್ಯವಾದಂತ ಕೈದಿಂದ ನಿಮ್ಮ ಕೈಗೆ ನೀವೇ ವೋಟ್ ಹಾಕಿ ನಿಮ್ಮನ್ನ ನೀವು ಗೆಲ್ಸ್ಕೋಬೇಕು ಅಂತ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತೀನಿ ನಾನು. ಏನಮ್ಮ ವೋಟ್ ಹಾಕ್ತೀರಾ ಇಲ್ವಾ? ನಿಮ್ ಮಗಳಿಗೆ ವೋಟ್ ಹಾಕ್ತೀರಾ? ನಿಮ್ ಮಗಳು ಅಂದ್ರೆ ನಿಮ್ ಮನೆಯ ಸೇವಕರ ಕೆಲಸ ಮಾಡ್ತಾರೆ. ನಿಮ್ಮ ಮಗಳಿಗೆ ನೀವು ವೋಟ್ ಹಾಕ್ಬೇಕು, ನಿಮ್ ಸ್ವಂತ ಮನೆಯ ಮಗಳು ಅಂತ ನೀವು ವೋಟ್ ಹಾಕ್ಬೇಕು, ಅವ್ರಿಗೆ ವೋಟ್ ಹಾಕಿ ಗೆಲ್ಸ್ಬೇಕು ಅಂತ ಹೇಳ್ತಾ, ಇವತ್ತು ನಾವು ವೋಟ್ ಕೇಳ್ಬೇಕಂದ್ರೆ ನಾವು ಏನಾದ್ರೂ ನಾವು ಮಾಡಿರುವಂತ ಸಾಧನೆಗಳ ಬಗ್ಗೆ ಸ್ವಲ್ಪ ಹೇಳ್ಬೇಕಾಗ್ತದೆ. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ನಾಲ್ಕು ವರ್ಷಗಳಾದ್ರೂ ಚುನಾವಣೆ ಆಗಿಲ್ಲ. ಡೆವಲಪ್ಮೆಂಟ್ ಮಾಡಕ್ಕೆ ಹದಿನೈದನೇ ಹಣಕಾಸಿನ ಹಣ ಗ್ರಾಮ ಪಂಚಾಯತಿನೆಲ್ಲ ಬರ್ತಾ ಇತ್ತಲ್ಲ, ಗೊತ್ತಲ್ಲ ನಿಮ್ ಚೇರ್ಮನ್ ಆಗಿದ್ದ ಹದಿನೈದನೇ ಹಣಕಾಸಿನ ಹಣ, ಫಿಫ್ಟೀನ್ತ್ ಫೈನಾನ್ಸ್ ಅಂತ ಹೇಳ್ತೀವಿ. ಹದಿನೈದನೇ ಹಣಕಾಸಿನ ಹಣ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿಗೆ ಬಂದಿದ್ದು ದುಡ್ಡು ಸರ್ಕಾರ ವಾಪಸ್ ತಗೊಳುತ್ತೆ. ಅದನ್ನ ಏನು ಅರ್ಥ ಆಗ್ತಾ ಹೇಳ್ತಾ ಇರೋದು? ಸರ್ಕಾರ ಆ ದುಡ್ಡನ್ನ ವಾಪಸ್ ತಗೊಳುತ್ತೆ. ಏನಕ್ಕೆ ತಗೊಳುತ್ತೆ ವಾಪಸ್ ಅಂದ್ರೆ, ಹದಿನೈದನೇ ಹಣಕಾಸಿನ ಖರ್ಚು ಮಾಡ್ಬೇಕಂತ ಹೇಳಿದ್ರೆ ಅಲ್ಲಿ ಈ ಪಟ್ಟಣ ಪಂಚಾಯಿತಿಯ ಸದಸ್ಯರು ಇರ್ಬೇಕಾಗಿತ್ತು, ಅಲ್ಲಿ ಒಂದು ಚೇರ್ಮನ್ ಇರ್ಬೇಕಾಗಿತ್ತು, ಅಲ್ಲಿ ಉಪಾಧ್ಯಕ್ಷರು ಇರ್ಬೇಕಾಗಿತ್ತು, ಅಲ್ಲಿ ಮೆಂಬರ್ಸ್ ಎಲ್ಲ ಇದ್ದಿದ್ರೆ ಹದಿನೈದನೇ ಹಣಕಾಸಿನ ಹಣವನ್ನು ಖರ್ಚು ಮಾಡೋದಕ್ಕೆ ಅವರು ಒಂದು ಪ್ಲಾನ್ ಅನ್ನ ಮಾಡ್ತಾ ಇದ್ರು. ಯಾವಾಗ ಅಲ್ಲಿ ಮೆಂಬರ್ಸ್ ಇರ್ಲಿಲ್ವೋ ಹದಿನೈದನೇ ಹಣಕಾಸು ಸರ್ಕಾರಕ್ಕೆ ವಾಪಸ್ ಆಯ್ತು, ಹಣವನ್ನ ಹಣ ವಾಪಸ್ ಆಯ್ತು, ಅದು ದುಡ್ಡು ವಾಪಸ್ ಆಗೋಯ್ತು. ಆದ್ರಿಂದ ಅರ್ಜೆಂಟ್ ಆಗಿ ಇದಕ್ಕೆ ಚುನಾವಣೆ ಮಾಡಬೇಕು ಅಂತ ನಾವೆಲ್ಲರೂ ಪ್ರಯತ್ನ ಮಾಡಿ ಈ ಚುನಾವಣೆ ಮಾಡಬೇಕು ಅಂತ ಸರ್ಕಾರದ ಮೇಲೆ ಒತ್ತಡ ಮಾಡಿ ನಾನಾಗ್ಬೋದು, ನಜೀರಣ್ಣ ಆಗ್ಬೋದು, ನಮ್ಮ ಸುದರ್ಶನ್ ಸಾಹೇಬರು, ಅನಿಲ್ ಅಣ್ಣ ಅವರು, ಕೃಷ್ಣ ಬೈರೇಗೌಡರು ಎಲ್ಲರೂ ಸೇರಿ ಒತ್ತಡವನ್ನ ಮಾಡಿ ಚುನಾವಣೆ ಮಾಡೋದಕ್ಕೆ ಅವಕಾಶ ಆಯ್ತು. ಆಮೇಲೆ ಕೋರ್ಟ್ ಅಲ್ಲಿ ಇತ್ತು, ಕೋರ್ಟ್ ಅಲ್ಲಿ ಇರೋದೆಲ್ಲ ಕ್ಲಿಯರ್ ಮಾಡಿಸಿ ಸರ್ಕಾರದ ಮೇಲೆ ಒತ್ತಡ ಹಾಕಿ ಸರ್ಕಾರದ ವಕೀಲರನ್ನ ಅದಕ್ಕೆ ಅಟೆಂಡ್ ಮಾಡಿಸಿ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಬಂದು ಇವತ್ತು ಚುನಾವಣೆಗೆ ಬಂದಿದ್ದೀವಿ.
ಈ ಪಟ್ಟಣ ಪಂಚಾಯಿತಿಯನ್ನ ನಾನು ಈಗ ಹೇಳಿದೆ, ನಮ್ಮ ವಾರ್ಡ್ ನಂಬರ್ ಹದಿನಾರರಲ್ಲಿ ಮಾತಾಡುವಾಗಲೂ ಹೇಳಿದೆ, ನಾನಲ್ಲಿ ವಾರ್ಡ್ ನಂಬರ್ ಹದಿನಾರರಲ್ಲಿ ಮಾತಾಡಬೇಕಾದ್ರೆ ಹೇಳಿದೆ. ಇವತ್ತು ಕೋಲಾರಲ್ಲಿ ಕೆಲವೊಂದು ವಾರ್ಡ್ಗಳಲ್ಲಿ ಒಂದು ವಾರ್ಡ್ ಅಂದ್ರೆ ಹೆಂಗಿರ್ಬೇಕು ಅಂದ್ರೆ, ಒಂದು ಪ್ಲಾನ್ ಅಂದ್ರೆ ಹೆಂಗಿರ್ಬೇಕು ಅಂದ್ರೆ, ಯಾರೇ ಒಬ್ಬರಿಗೆ ಏನೇ ಒಂದು ಸಮಸ್ಯೆ ಆದಾಗ ಆಂಬುಲೆನ್ಸ್ ಆ ಜಾಗಕ್ಕೆ ಬಂದು ಹೋಗೋ ರೀತಿಯಲ್ಲಿ ಇರ್ಬೇಕು. ಕರೆಕ್ಟ್ ಇಲ್ವಾ ಸರ್? ಅದೇ ರೀತಿ ಫೈರ್ ಇಂಜಿನ್ ಬಂದು ಹೋಗೋ ರೀತಿಯಲ್ಲಿ ಇರ್ಬೇಕು, ಫೈರ್ ಇಂಜಿನ್ ಬಂದು ಹೋಗೋ ರೀತಿಯಲ್ಲಿ ಇರ್ಬೇಕು. ಅದೇ ರೀತಿಯಲ್ಲಿ ಒಂದು ಬಸ್ ಬಂದು ಹೋಗೋ ರೀತಿಯಲ್ಲಿ ಇರಬೇಕು. ಇದು ನಮ್ಮ ಪದ್ಧತಿ, ಇದು ನಮ್ಮ ಸಿಸ್ಟಮ್, ಸರ್ಕಾರದ ಸಿಸ್ಟಮ್ ಅನ್ನೋದನ್ನ. ಇದನ್ನ ಯಾಕೆ ಆಂಬುಲೆನ್ಸ್ ಬರಬೇಕು, ಫೈರ್ ಇಂಜಿನ್ ಬರಬೇಕು, ಬಸ್ಸು ಬರಬೇಕು ಅನ್ನೋದು ನಮ್ಮ ಸಿಸ್ಟಮ್. ಈ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಅತೀ ವೇಗವಾಗಿ ಬೆಳೀತಾ ಇದೆ, ಬೇಕಾದಷ್ಟು ಫಾಸ್ಟ್, ತುಂಬಾ ಫಾಸ್ಟ್ ಆಗಿ ಬೆಳೀತಾ ಇದೆ. ನಮಗೆ ಭಯ ಆಗ್ತಾ ಇದೆ, ಇದು ಬೆಳೀತಾ ಇದೆ ನೋಡಿದ್ರೆ ಏನಾಗುತ್ತಪ್ಪ ಮುಂದಕ್ಕೆ, ಮುಂದ್ಗಡೆ ಮುಂದೆ ಮುಂದಿನ ದಿನಗಳಲ್ಲಿ ಈ ಕಡೆ ಏನಾಗುತ್ತೆ ಅನ್ನೋದು ನಮಗೆ ಯೋಚನೆ ಬಂದ್ಬಿಟ್ಟು ಯಾವ ತರ ನಾವು ಇದನ್ನ ಪ್ಲಾನ್ ಮಾಡ್ಕೋಬೇಕು ಅಂತ. ಅದಕ್ಕೆ ಇಮ್ಮಿಡಿಯೇಟ್ ಆಗಿ ನಾನು, ನಜೀರಣ್ಣ ಅವರು, ಅನಿಲ್ ಅಣ್ಣ, ನಾವೆಲ್ಲರೂ ಸೇರಿ ನಮ್ಮ ಸುರೇಶ್ ಅಣ್ಣ ಅವ್ರ ಹತ್ರ ಹೋಗಿ, ಸುರೇಶ್ ಅಣ್ಣ ಅವರು ಇದೇ ಪಟ್ಟಣ ಪಂಚಾಯತ್ ಸಂಬಂಧಪಟ್ಟಂಗೆ ಮಿನಿಸ್ಟರ್ ಅವರು, U D minister, urban development minister ಅವರು. ಅವ್ರ ಹತ್ರ ಹೋಗಿ, ಅಣ್ಣ ಈ ತರ ಬೆಳೀತಾ ಇದೆ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ, ಇಂಡಸ್ಟ್ರೀಸ್ ತುಂಬಾ ಆಗ್ತಾ ಇದೆ, ಒಳ್ಳೆ ಲೇಔಟ್ಸ್ ಮಾಡ್ತಾ ಇದ್ದಾರೆ, ತುಂಬಾ ಬೆಳೀತಾ ಇದೆ, ನಾವೇನಾದ್ರೂ ಹಿಂಗೆ ಬಿಟ್ರೆ ಮುಂದಿನ ದಿನಗಳಲ್ಲಿ ನಾವೇನೇ ಸವಲತ್ತುಗಳನ್ನ ಕೊಡಕ್ಕೆ ಆಗೋದಿಲ್ಲ, ಆದ್ರಿಂದ ಇದನ್ನ ಯೋಜನಾ ಪ್ರಾಧಿಕಾರವನ್ನು ಮಾಡ್ಬಿಡ್ಬೇಕು. ಯೋಜನಾ ಪ್ರಾಧಿಕಾರವನ್ನು ಈಗಲೇ ನಾವು ಮಾಡಿದ್ರೆ ಮಾತ್ರ ಏನಾದ್ರೂ ಇದನ್ನ ಸರಿಪಡಿಸಕ್ಕಾಗುತ್ತೆ ಮಾತ್ರ, ಇಲ್ಲ ಅಂದ್ರೆ ಸರಿಪಡಿಸಕ್ ಆಗೋದಿಲ್ಲ ಅಂದ ತಕ್ಷಣ ಇಮ್ಮಿಡಿಯೇಟ್ ಆಗಿ ಅದನ್ನ ಫಾಲೋ ಅಪ್ ಮಾಡಿಸಿದ್ ಯಾರಂದ್ರೆ ನಾನು ನಿಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ. ನಮ್ಮ ಉಟ್ಟಕ್ರಾರ ರೆಡ್ಡಿ ಅಲ್ಲವಾ, ಮುಂದೆ ಅವರ ಉಟ್ಟಕ್ರಾರ ರೆಡ್ಡಿ ಕೈಯಲ್ಲಿ ಆ ಡಾಕ್ಯುಮೆಂಟ್ಸ್ ಕೊಟ್ಟು, ನೀವು ಸ್ವಲ್ಪ ರೆವಿನ್ಯೂ ಬಗ್ಗೆ ಐಡಿಯಾ ಇದೆ, ಇದನ್ನ ಫಾಲೋ ಅಪ್ ಮಾಡು, ನಾನು ಮಿಕ್ಕಿದ ನಾನು ಕೆಲಸ ಮಾಡ್ತೀನಿ ಅಂತ ಅವ್ರ ಕೈಯಲ್ಲಿ ಫಾಲೋ ಅಪ್ ಮಾಡಿಸಿ ಯೋಜನಾ ಪ್ರಾಧಿಕಾರನ ಮಾಡಿದ್ವಿ. ಯೋಜನಾ ಪ್ರಾಧಿಕಾರ ಅಂದ್ರೆ ನೀವೇನು ಅನ್ಕೊಳ್ಬಹುದು. ಯೋಜನಾ ಪ್ರಾಧಿಕಾರ ಅಂದ್ರೆ ಯಾರೇ ಒಂದು ಸೈಟ್ ಮಾಡ್ಬೇಕಂದ್ರು, ಒಂದು ಲೇಔಟ್ ಮಾಡ್ಬೇಕಂದ್ರು, ಒಂದು ಬಿಲ್ಡಿಂಗ್ ಕಟ್ಬೇಕಂದ್ರು ಒಂದು ಸಿಸ್ಟಮ್ ಅಂತಿದೆ, ಅದ್ರ ಪ್ರಕಾರವಾಗೇ ಮಾಡ್ಬೇಕು. ಇವ್ರ ಹತ್ರ ಪರ್ಮಿಷನ್ ತಗೊಂಡೇ ಮಾಡ್ಬೇಕು. ಇವ್ರು ಪರ್ಮಿಷನ್ ಕೊಡ್ಬೇಕಂದ್ರೆ ಸ್ಪಾಟ್ ಬಂದು ರೋಡ್ ಅಷ್ಟಿದ್ಯಾ, ಬಿಲ್ಡಿಂಗ್ ಜಾಗ ಕಟ್ಟಕ್ ಅಷ್ಟಿದ್ಯಾ, ಓಕೆ ಆಯ್ತು ಪರ್ಮಿಷನ್ ಕಟ್ಟಿ ಅಂತ ಪರ್ಮಿಷನ್ ಕೊಡ್ತಾರೆ. ಜಾಸ್ತಿ ಕಟ್ಟಿದ್ರೆ ಕರೆಂಟ್ ಕೊಡಲ್ಲ, ವೈಲೇಷನ್ ಮಾಡಿದ್ರು ಕರೆಂಟ್ ಕೊಡಲ್ಲ. ರೋಡ್ ಹಿಂದೂ ಬಿಲ್ಡಿಂಗ್ ಇದ್ರೆ ಸುತ್ತು ಸುತ್ತಾಡೋ ತರ ಇರ್ಬೇಕು ಜನ, ಜನ ಸುತ್ತು ಒಂದ್ ಕಡೆ ಆದ್ರೂ ಆಂಬುಲೆನ್ಸ್ ಬರೋ ತರ ಇರ್ಬೇಕು, ಇಲ್ಲಾಂದ್ರೆ ಫೈರ್ ಇಂಜಿನ್ ಬರೋ ತರ ಇರ್ಬೇಕು, ಒಂದ್ ಕಡೆ ಜನ ಓಡಾಡೋ ತರ ಇರ್ಬೇಕು. ನಾಳೆ ಬೆಂಕಿ ಗಿಂಕಿ ಬಂತು ಅಲ್ಲಿ ಬಂದು ಫೈರ್ ಇಂಜಿನ್ ನಿಲ್ಸ್ಕೊಂಡು ನೀರು ಹೊಡೆಯುವಂತ ಫೆಸಿಲಿಟೀಸ್ ಇರ್ಬೇಕು. ಇದೆಲ್ಲ ಯಾವ್ದಕ್ಕೋಸ್ಕರ? ಜನಗಳ ಸೇಫ್ಟಿಗೋಸ್ಕರ ಇರುವಂತ ಸೇಫ್ಟಿ ಮೆಜರ್ಸ್ ಇದೆಲ್ಲ. ಹಿಂಗೆ ಪಟ್ಟಣ ಪಂಚಾಯಿತಿಯನ್ನ ನಾವು ಯೋಜನಾ ಪ್ರಾಧಿಕಾರವನ್ನು ಮಾಡಿ, ಯೋಜನಾ ಪ್ರಾಧಿಕಾರಕ್ಕೆ ಬಿಲ್ಡಿಂಗ್ ಈಗ ರೆಂಟಿಗೆ ತಗೊಂಡಿದ್ದೀವಿ, ಒಂದು ರೆಂಟಿಗೆ ತಗೊಂಡಿದ್ದೀವಿ, ಅದಕ್ಕೆ ಬಿಲ್ಡಿಂಗ್ ಕಟ್ಟಬೇಕು. ಪಟ್ಟಣ ಪಂಚಾಯಿತಿ ಬಿಲ್ಡಿಂಗ್ ಕಟ್ಟೋಕ್ಕೋಸ್ಕರ ಐದು ಕೋಟಿ ರೂಪಾಯಿ ಅನುದಾನವನ್ನ ಪಟ್ಟಣ ಪಂಚಾಯಿತಿಗೆ ಕೊಟ್ಟಿದ್ದೇವೆ. ಆ ಬಿಲ್ಡಿಂಗ್ ಕಟ್ಟೋದಕ್ಕೊಂದು ಜಾಗವನ್ನ ಗುರುತಿಸಿದ್ದೀವಿ. ಜಾಗ ಹೆಂಗೆ ಗುರುತಿಸಿದೀವಿ ಅಂದ್ರೆ ಎರಡು ಎಕರೆ ಜಾಗವನ್ನ ಗುರುತಿಸಿದೀವಿ. ಅದಕ್ಕೆ ಎರಡು ಎಕರೆ ಜಾಗವನ್ನ ಗುರುತಿಸಿದೀವಿ.
ಎರಡು ಎಕರೆ ಹೆಂಗೆ ಗುರುತಿಸಿದ್ವಿ ಅಂದ್ರೆ ಪಟ್ಟಣ ಪಂಚಾಯಿತಿ ಅಂತ ನಾವು ಬಿಲ್ಡಿಂಗ್ ಮಾಡೋಕೆ ಹೋಗ್ತಾ ಇಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ಸಿ ಎಂ ಸಿ ಆಗುತ್ತಲ್ಲ, ಸಿ ಎಂ ಸಿ ಆದ್ರೂ ಅಷ್ಟು ಜನಕ್ಕೆ ಅವಕಾಶ ಇರೋ ತರ, ಅಷ್ಟು ಜನ ಕುತ್ಕೊಳ್ಳೋ ತರ, ಅಷ್ಟು ಜನಕ್ಕೆ ಏನೇನ್ ಫೆಸಿಲಿಟೀಸ್ ಬೇಕು ಎಲ್ಲ ಸಿ ಎಂ ಸಿ ಲೆವೆಲ್ ಅಲ್ಲಿ ಫೆಸಿಲಿಟೀಸ್ ಮಾಡಿ ಪಟ್ಟಣ ಪಂಚಾಯತಿಗೆ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಮ್ಮ ದೂರದೃಷ್ಟಿ ಇಷ್ಟಿಟ್ಕೊಂಡಿದೀವಿ. ಆಮೇಲೆ ಎಲ್ಲ ಎಲ್ಲ ನಮ್ಮ ಈ ಟೌನ್ ಅಲ್ಲಿ, ವೇಮಗಲ್ ಟೌನ್ ಅಲ್ಲಿ ಏನ್ ಎಲೆಕ್ಟ್ರಿಸಿಟಿ ಪೋಲ್ಸ್ ಇದಾವೋ ಎಲ್ಲ ಪೋಲ್ಸ್ ಅನ್ನ ತೆಗೆದು ಕೇಬಲಿಂಗ್ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್, ಎಲೆಕ್ಟ್ರಿಸಿಟಿ ಕೇಬಲ್ ಕೇಬಲ್ ಮಾಡೋದು ಮನೆ ಮನೆಗೆ. ಅವಾಗ ಎಲೆಕ್ಟ್ರಿಸಿಟಿ ಯಾರಿಗೂ ಶಾಕ್ ಹೊಡಿಯಲ್ಲ, ಹೊಡಿಯೋದು ಬೇಡ, ಹೊಡಿಯೋದು ಇಲ್ಲ, ಯಾರು ಎಲೆಕ್ಟ್ರಿಸಿಟಿನ ಕಳ್ತನ ಮಾಡಕ್ಕೂ ಆಗಲ್ಲ, ತಗ್ಲಾಕೊಂಡು ಅದು ಇದು ಮಾಡ್ತಾರಲ್ಲ, ಅದು ಮಾಡಕ್ಕಾಗೋದಿಲ್ಲ, ಅದು ಮಾಡ್ಬೇಕು. ಆಮೇಲೆ ಅಂಡರ್ಗ್ರೌಂಡ್ ಡ್ರೈನೇಜ್ ಮಾಡ್ಬೇಕು, ಇಲ್ಲಿ ಯು ಜಿ ಡಿ ಮಾಡ್ಬೇಕು, ಪಟ್ಟಣ ಪಂಚಾಯತಿಗೆ ಯು ಜಿ ಡಿ ಮಾಡ್ಬೇಕು. ಇದಕ್ಕೆಲ್ಲ ನಮ್ಮ ಒಂದು ಪ್ಲಾನ್ ಅನ್ನ, ರೂಪುರೇಷೆಗಳನ್ನ ನಾವು ಮಾಡಿ ಇಟ್ಕೊಂಡಿದ್ದೀವಿ. ಇದೆಲ್ಲ ಮಾಡ್ಬೇಕಂತ ಹೇಳಿದ್ರೆ ನಾನು ಎಂ ಎಲ್ ಎ ಇದ್ದೀನಿ, ಎಲ್ಲವನ್ನು ನಾನೇ ಜವಾಬ್ದಾರಿ ತಗೊಂಡು ನೋಡಕ್ಕಾಗುತ್ತಾ? ನಮ್ಮ ಅನಿಲನ್ನ ಇದ್ದಾರೆ, ಅನಿಲನ್ನನು ಜೊತೆಗೆ ಬರ್ತಾರೆ, ಮಾಡ್ತಾರೆ. ಸುದರ್ಶನ್ ಸಾಹೇಬ್ರ ಮಾರ್ಗದರ್ಶನಗಳು ತಗೊಳ್ತೀವಿ, ನಾವ್ ಹೇಳ್ತೀವಿ. ನಜೀರಣ್ಣ ಹತ್ರ ಹೋಗ್ತೀವಿ, ಸಿ ಎಂ ಹತ್ರ ಏನ್ ಬೇಕೋ ಬರ್ಸ್ಕೊಂಡ್ ಬರ್ತೀವಿ. ಆದ್ರೆ ಇಲ್ಲಿ ನೋಡ್ಕೊಳ್ಳೋರು ಬೇಕಲ್ಲ ನಮಗೆ, ಈ ವಾರ್ಡ್ ಅಲ್ಲಿ ಒಬ್ರು ನೋಡ್ಕೊಳ್ಳೋರು ಬೇಕಲ್ಲ. ನೀವ್ ಯಾರೋ ಇನ್ನೊಬ್ರಾದ್ರೆ ಪ್ರಯೋಜನ ಏನಿದೆ? ಅದಕ್ಕೆ ನಿಮ್ಮೆಲ್ಲರಿಗೂ ಹೇಳ್ತಾ ಇದೀವಿ, ನಮ್ಮ ಶಶಿಕಲಾ ವಾರ್ಡ್ ನಂಬರ್ ಹದಿನೇಳು ಶಶಿಕಲಾ ಅವರನ್ನ ಗೆಲ್ಸಿ ಈ ವಾರ್ಡ್ ನಾವ್ ಇವತ್ತು ಏನೇನ್ ಹೇಳಿದೀವಿ, ಅಂಡರ್ಗ್ರೌಂಡ್ ಡ್ರೈನೇಜ್ ಆಗ್ಬೋದು, ಯು ಜಿ ಡಿ ಲೈನ್ ಆಗ್ಬೋದು, ಅಂಡರ್ಗ್ರೌಂಡ್ ಎಲೆಕ್ಟ್ರಿಸಿಟಿ ಕೇಬಲ್ ಆಗ್ಬೋದು, ನಿಮ್ಮೆಲ್ಲರಿಗೂ twenty four hours drinking water ಕೊಡುವಂತದನ್ನ ಈ ಎಲ್ಲ ಕೆಲಸಗಳನ್ನ ನಾವು ಮಾಡೇ ಮಾಡ್ತಿರ್ತೀವಿ ಅಂತ ನಿಮ್ಮೆಲ್ಲರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀವಿ. ನಮ್ಮ ಶಶಿಕಲಾಗೆ ಓಟ್ ಹಾಕಿ ಕಾಂಗ್ರೆಸ್ ಪಕ್ಷಕ್ಕೆ ಅಂತ ನಾನು ಅದಕ್ಕೆ ಕೇಳ್ಕೊಂತೀನಿ. ಇದಾದ್ಮೇಲೆ ದೇವನಹಳ್ಳಿ, ವಿಜಯಪುರ, ಜಂಗಮಕೋಟೆ, ಎಚ್ ಕ್ರಾಸು, ವೇಮಗಲ್ಲು, ಕೋಲಾರ. ಕೋಲಾರ ಅಂದ್ರೆ ಎಸ್ ಪಿ ಮನೆ ಇದೆಯಲ್ಲ, ಎಸ್ ಪಿ ಮನೆವರೆಗೂ ನಾಲ್ಕು ಲೈನು ರೋಡ್, ನಾಲ್ಕು ಲೈನು ರೋಡ್ ಅನ್ನ ಮಾಡ್ತಾ ಇದ್ದೀವಿ. ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಆಗಿದೆ, ಕೆಲಸ ಸ್ಟಾರ್ಟ್ ಮಾಡಬೇಕು. ಕೆಲಸ ಸ್ಟಾರ್ಟ್ ಮಾಡಿ ಒಂದು ತಿಂಗಳು ಹಾಕಬೇಕಾಗಿತ್ತು ಟೈಮು. ಮಾನ್ಯ ಮುಖ್ಯಮಂತ್ರಿಗಳು ಟೈಮ್ ಬೇಕಂದ್ರೆ, ಯಾಕಂದ್ರೆ ಮೂರು ಸಾವಿರದ ಇನ್ನೂರು ಕೋಟಿ ರೂಪಾಯಿ ರೋಡ್ ಇದು, ಮೂರು ಸಾವಿರದ ಇನ್ನೂರು ಕೋಟಿ ಒಂದು ಲೈನ್ ನಾನು ಹೇಳಿದೆ. ಎರಡನೇದು ವೇಮಗಲ್ಲು, ಚೌಡದೇನಹಳ್ಳಿ, ನರಸಾಪುರ, ಇಂಡಸ್ಟ್ರಿಯಲ್ ಏರಿಯಾ, ಮಾಲೂರು, ಹೊಸೂರು ಒಂದು ಪ್ಯಾಕೇಜ್. ಮಾಲೂರಿಂದ ಹೊಸಕೋಟೆಗೆ ಬರುವಂತ ರೋಡು ಏನ್ ದೇವನಗುಂದಿ ರೋಡ್ ಇದೆ, ಆ ರೋಡು ಒಂದು ಪ್ಯಾಕೇಜ್. ಟೋಟಲ್ ಮೂರ್ ಸಾವಿರದ ಇನ್ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಬರೋಕ್ಕೋಸ್ಕರ ನಾವು ವೇಟ್ ಮಾಡ್ತಾ ಇದೀವಿ, ಅವ್ರ ಕೈಯಲ್ಲಿ ಪೂಜೆ ಮಾಡಿಸ್ಬೇಕು ಅಂತ ವೇಟ್ ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಈ ಅಸೆಂಬ್ಲಿ ಆದ್ಮೇಲೆ ಮುಖ್ಯಮಂತ್ರಿಗಳು ಟೈಮ್ ಕೊಡ್ತೀನಿ ಅಂದಿದ್ದಾರೆ. ಅಸೆಂಬ್ಲಿ ಆದ್ಮೇಲೆ ಮುಖ್ಯಮಂತ್ರಿಗಳನ್ನ ಕರೆದು ಇದೇ ವೇಮಗಲ್ ಪಟ್ಟಣ ಪಂಚಾಯಿತಿಯ ವ್ಯಾಪ್ತಿಯಲ್ಲೇ ಆ ರೋಡ್ಗೆ ಪೂಜೆ ಮಾಡಿ, ಆವಾಗ ಎಲ್ಲ ಕೌನ್ಸಿಲರ್ ಕೈಯಲ್ಲಿ ಪೂಜೆ ಮಾಡಿಸಿ ಮೊದಲನೇ ದೊಡ್ಡ ಕಾರ್ಯಕ್ರಮ ಪಟ್ಟಣ ಪಂಚಾಯಿತಿಯ ಮೊದಲನೇ ನಗರಸಭಾ ಸದಸ್ಯರು, ಅದಾದ ಮೇಲೆ ಪಟ್ಟಣ ಪಂಚಾಯಿತಿಯ ಎಲ್ಲ ಕೌನ್ಸಿಲರ್ಸ್ ಮೊದಲನೇ ಕಾರ್ಯನೇ ಮೂರ್ ಸಾವಿರದ ಇನ್ನೂರು ಕೋಟಿ ರೂಪಾಯಿ ರೋಡನ್ನ ಅವರ ಕೈಯಲ್ಲಿ ಪೂಜೆ ಮಾಡಿಸುವಂತ ಕೆಲಸವನ್ನ ನಾವು ಮಾಡೇ ಮಾಡ್ತೀವಿ, ಮಾಡ್ತೀರ್ತೀವಿ ಅಂತ ಹೇಳ್ತಾ ಇದ್ದೀವಿ. ಆಮೇಲೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಳ್ಳೆ ಡೆವಲಪ್ಮೆಂಟ್ ಆಗ್ತಾ ಇದೆ. ಎಲ್ಲರಿಗೂ ಇಲ್ಲಿರ್ತಕ್ಕಂಥ ನಮ್ಮ ಪ್ರಜೆಗಳಿಗೆ ಪ್ರಜೆಗಳಿಗೆ ಕೋಲಾರ ತಾಲೂಕಿನ ಪ್ರಜೆಗಳು, ಟೋಟಲ್ ಆಗಿ ಕೋಲಾರ ತಾಲೂಕಿನ ಪ್ರಜೆಗಳಿಗೆ, ಮುಖ್ಯವಾಗಿ ವೇಮಗಲ್ ಪ್ರಜೆಗಳಿಗೆ ಖಂಡಿತವಾಗ್ಲೂ ಯಾರ್ಯಾರಿಗೂ ಕೆಲಸ ಇಲ್ವೋ, ಎಸ್ ಎಲ್ ಸಿ ಪಾಸ್ ಆಗಿದೆ ಹೆಣ್ಮಕ್ಳಿಗೂ ಸಾಕು ಕೆಲಸ ಕೊಡಿಸ್ತೀವಿ. ನಮ್ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಲೋಕಲ್ ಅವರಿಗೆ ಎಪ್ಪತ್ತು ಪರ್ಸೆಂಟ್ ಕೆಲಸ ಕೊಡ್ಬೇಕು. ಅದನ್ನ ಖಂಡಿತವಾಗ್ಲೂ ನೀವೆಲ್ಲರಿಗೂ ಯಾರ್ಯಾರ ಮಕ್ಕಳಿದೆ ಅವ್ರಿಗೆಲ್ರಿಗೂ ಕೆಲಸ ಕೊಡಿಸುವಂತ ಕೆಲಸವನ್ನ ನಾವು ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ ಅಂತ ನಿಮ್ಗೆ ಹೇಳ್ತೀವಿ. ಆಮೇಲೆ ಬೇರೆಯವರೆಲ್ಲ ಬಂದ್ಬಿಟ್ಟು ತುಂಬಾ ಹೇಳ್ಕೊಂಡು ಹೋಗ್ತಾರೆ, ನಮ್ಗೆ ಓಟ್ ಹಾಕಿ ನಮ್ಗೆ ಓಟ್ ಹಾಕಿ, ಬಿಜೆಪಿ ಅವರು ಜೆ ಡಿ ಎಸ್ ಅವರು ಬಂದು ಕೇಳ್ತಾರೆ ಓಟ್ ಹಾಕಿ ಅಂತ. ಸರಿ, ಓಟ್ ಹಾಕೋಕೆ ಕೇಳ್ತಾರೆ, ಕೇಳೋದು ಅವ್ರ ಹಕ್ಕು, ನಾವೇನ್ ತಪ್ಪು ಅಂತ ಹೇಳಕ್ ಆಗೋದಿಲ್ಲ, ಕೇಳೋದು ಅವ್ರ ಹಕ್ಕು. ಆದ್ರೆ ಏನ್ ಮಾಡ್ಬೇಕು, ಅವ್ರ ಪ್ರಣಾಳಿಕೆ ಏನು? ಇವಾಗ ಪ್ರಣಾಳಿಕೆ ಅಂದ್ರೆ ಒಂದು ಒಂದು ಮನೆಯಲ್ಲಿ ಮಗಳಿಗೆ ಮದುವೆ ಮಾಡ್ಬೇಕಂದ್ರೆ ಏನು? ಆ ಮಗಳಿಗೆ ಮದುವೆ ಮಾಡ್ಬೇಕಂದ್ರೆ ಮೊದಲು ಹುಡುಗರ ಮನೆಗೆ ಹೋಗ್ಬೇಕು, ಹುಡುಗರವ್ರು ಬಂದು ಹುಡುಗಿ ನೋಡ್ಬೇಕು, ನಾವು ಹೋಗ್ಬಿಟ್ಟು ಅವ್ರ ಮನೆಗೆ ಹುಡುಗಿ ಕಡೆ ಅವ್ರ ಹುಡುಗನ್ ನೋಡ್ಬೇಕು, ಹುಡುಗನ ಗುಣ ಗಣಗಳೆಲ್ಲಗಳನ್ನ ನೋಡ್ಬೇಕು, ಆ ಅದೇ ಹೆಸರುಗಳ ಜಾತಕಗಳೆಲ್ಲ ನೋಡ್ಬೇಕು. ಜಾತಕಗಳು ನೋಡಿ ಆದ್ಮೇಲೆ ಅವ್ರು ನಮ್ಮ ಮನೆಗೆ ಬಂದು ಏನೋ ಪಾಯಸ ಗೀಸ ತಿಂದ್ಬಿಟ್ಟು ಹೋಗು, ತಿರ್ಗಾ ನಾವು ಅವ್ರ ಮನೆಗೆ ಹೋಗ್ಬಿಟ್ಟು ಪಾಯಸನೋ ರೈಸು ಅದನ್ನು ಕೊಡ್ತಾರೆ. ಆಮೇಲೆ ಅದಾದ್ಮೇಲೆ ಊಟ ಕೊಡ್ತಾರೆ, ಅದಾದ್ಮೇಲೆ ಮದುವೆಗಳಿಗೆ ಎಷ್ಟೆಷ್ಟು ಪ್ರೋಸೆಸ್ ಇದೆ. ಇವತ್ತು ನಗರಸಭೆ ಸದಸ್ಯರು ಇವ್ರೇನಾದ್ರೂ ಕೆಲಸ ಇಲ್ಲದ್ರೆ ಮಾಡಕ್ ನಾನು ಎಮ್ ಎಲ್ ಎ ಇದ್ದೀನಿ. ನನಗ್ ಮೇಲೆ ಬಂದ್ಬಿಟ್ಟು ನಮ್ಮ ಮಂತ್ರಿಗಳು ಬೈರತಿ ಸುರೇಶ್ ಅಣ್ಣ ಅವರು ಇದ್ದಾರೆ. ಅದಕ್ಕೆ ಮೇಲೆ ನಮ್ಮ ನಮ್ಮ ಕೃಷ್ಣ ಬೈರೇಗೌಡರವ್ರೆ, ಏನ ಕೃಷ್ಣ ಬೈರೇಗೌಡರವ್ರೆ, ಕೃಷ್ಣ ಬೈರೇಗೌಡರು ನೀವೆಲ್ಲ ಓಟ್ ಹಾಕಿದಿರಲ್ಲಮ್ಮ, ಏನ್ ವೆಂಕಟೇಶ್ ಹಾಕಿದ್ರಿ ಇಲ್ವೋ ಓಟು? ಎರಡು ಸಲ ಕೃಷ್ಣ ಬೈರೇಗೌಡರನ್ನ ಎಂ ಎಲ್ ಎ ಮಾಡಿದ್ದೀರಾ, ಅವ್ರ ಅಪ್ಪನ ಬೈರೇಗೌಡರನ್ನ ಆರು ಸತಿ ಎಂ ಎಲ್ ಎ ಮಾಡಿದ್ದೀರಾ ನೀವೆಲ್ಲರೂ ಸೇರಿ. ಆ ಕೃಷ್ಣ ಬೈರೇಗೌಡರು ಇವತ್ತು ಟಾಪ್ ಫೋರ್ತ್ ಪೊಸಿಷನ್ ಅಲ್ಲಿ ಇದ್ದಾರೆ ನಮ್ಮ ಗೌರ್ಮೆಂಟ್ ಅಲ್ಲಿ. ಕೃಷ್ಣ ಬೈರೇಗೌಡರು, ಸುರೇಶ್ ಅಣ್ಣ ಅವರು, ನಜೀರ್ ಅಣ್ಣ ಅವರು.